ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ಭಕ್ತ ಕನಕದಾಸರ ಒಂದು ಜಯಂತಿ ಐತಿ. ಆ ಒಂದು ಜಯಂತಿಯನ್ನು ಆಚರಣೆ ಮಾಡತ್ತಾರ ಒಂದು ಈ ಒಂದು ಹಳ್ಳಿ ಒಳಗೆ. ಇದು ಬಾಗಲಕೋಟೆ ತಾಲೂಕಿನ ಒಂದು ಜಡ್ರಗುಂಟಿ ಗ್ರಾಮ. ಈ ಒಂದು ಜಡ್ರಗುಂಟಿ ಗ್ರಾಮದೊಳಗೆ ಭಕ್ತ ಮತ್ತು ಶ್ರೇಷ್ಠ ಸಂತ ನೋಡ್ರಿ ಈಗ ಆ ಒಂದು ಸಂತ ಕನಕದಾಸರವರ ಒಂದು ಮೂರ್ತಿ ಐತಿ ಇಲ್ಲಿ ನೋಡ್ರಿ. ಕೆತ್ತನೆ ಮಾಡಿದಂಥ ಒಂದು ಮೂರ್ತಿ ನೋಡ್ರಿ. ಕನಕದಾಸರ ಒಂದು ವಿಗ್ರಹ ಐತಿ. ಆ ಒಂದು ವಿಗ್ರಹ ಪೂಜಿಸುವ ಮುಖಾಂತರ ಭಕ್ತ ಕನಕದಾಸರ ಒಂದು ಜಯಂತಿಯನ್ನ ಈ ಗ್ರಾಮದೊಳಗ ಆಚರಣೆ ಮಾಡಾಕತ್ತಾರ ನೋಡ್ರಿ. ಅವರ ಒಂದು ಕವಿವಾಣಿ, ಅವರ ಒಂದು ಕಾವ್ಯ, ಅವರ ಒಂದು ರಚನೆ ನೋಡ್ರಿ ಇಲ್ಲಿ. ನೋಡ್ರಿ, ಈ ಒಂದು ಆಚರಣೆ ಪ್ರಯುಕ್ತ, ಆಚರಣೆ ವಿಶೇಷವಾಗಿ ಇಲ್ಲೊಂದು ಟಗರಿನ ಕಾಳಗನ್ನ ಗ್ರಾಮಸ್ಥರು ಈ ಒಂದು ಭಕ್ತ ಕನಕದಾಸ ಯುವಕ ಮಂಡಳಿಯವರು ಏರ್ಪಡಿಸ್ಯಾರ. ಆ ಒಂದು ಕಾರ್ಯಕ್ರಮವನ್ನು ನೋಡೋಣ ನೋಡ್ರಿ. ಇಲ್ಲಿ ಒಂದು ವಿಶೇಷವಾಗಿ ನೋಡ್ರಿ, ಅಲ್ಲಲ್ಲೇ ಟಗರುಗಳನ್ನ ಕಟ್ಟಿದಂಥವನ್ನ ನೋಡ್ಬೋದು ನೋಡ್ರಿ. ಇಲ್ಲಿ ಟಗರಿನ ಮೈದಾನ ಬರ್ರಿ ನೋಡಿ ಬರ್ರಿ.